ನಮಸ್ಕಾರ ಎಲ್ರಿಗೂ, ನಾನು Hamsa. ಈಗ ನಿಮಗೆಲ್ಲ ಗೊತ್ತಿರೋ ಹಾಗೆ Meeshoದಿಂದ ಬ್ಲೌಸ್ ಪೀಸ್ ತೊಗೊಂಡ್ರೆ ಅದು ಶಾರ್ಟೇಜ್ ಬರುತ್ತೆ, ಟೈಲರ್ಗಳು ಆಗೋದೇ ಇಲ್ಲ ಅಂತ ಹೇಳ್ತಾರೆ. ನಾನು ಸ್ಟಿಚ್ ಮಾಡ್ಕೊಂಡಿರುವಂತಹ ಬ್ಲೌಸು ಹೊರಗಡೆಯಿಂದ ಬಟ್ಟೆ ತರದೆ ಇದೇ ಬಟ್ಟೆಯಲ್ಲಿ ಸ್ಟಿಚ್ ಮಾಡ್ಕೊಂಡಿರುವಂಥ ಬ್ಲೌಸು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ಹೇಗಪ್ಪ ಹೊಲ್ಕೊಳ್ಳೋದು? ಬಟ್ಟೆ ಕಡಿಮೆ ಬರುತ್ತೆ, Meeshoದಿಂದ ತರಿಸಿದ ಬಟ್ಟೆ ಕಡಿಮೆ ಬರುತ್ತೆ, ಹೇಗೆ ಹೊಲ್ಕೊಳ್ಳೋದು? ಬಟ್ಟೆ ತುಂಬ ಚೆನ್ನಾಗಿರುತ್ತೆ, ಕ್ಲಾತ್ ಚೆನ್ನಾಗಿರುತ್ತೆ, ವರ್ಕ್ ಚೆನ್ನಾಗಿರುತ್ತೆ. ಇದೇ ವರ್ಕು ಹೊರಗಡೆ ಮಾಡಿಸ್ಬೇಕಂದ್ರೆ ಎಂಟು ಹತ್ತು ಸಾವಿರ ಮಿನಿಮಮ್ ಕೇಳ್ತಾರೆ. ಅಷ್ಟು ಹೆವಿ ವರ್ಕ್ ಇದೆ, ಅಷ್ಟು ಲುಕ್ ಇದೆ ಇದು. ಎಂಬ್ರಾಯ್ಡ್ರಿ ವರ್ಕು ಜೊತೆಗೆ ಇದರಲ್ಲಿ ಸ್ಟೋನ್ ಕೂಡ ಕೊಟ್ಟಿದ್ದಾರೆ, ತುಂಬ ಶೈನಿ ಶೈನಿ ಸ್ಟೋನ್ ಇದೆ. ಬಟ್ ಶಾರ್ಟೇಜ್ ಬರುತ್ತೆ. ಶಾರ್ಟೇಜ್ ಬರೋ ಬ್ಲೌಸನ್ನು ಹೇಗೆ ಹೊಲ್ಕೊಳ್ಳೋದು ಇಲ್ಲಿ ನೋಡಿ, ನಾನು ತೋರಿಸ್ತೀನಿ ಇದು ಹೇಗೆ ಹೊಲಿಸ್ಕೊಳ್ಳೋದು ಅಥವಾ ಹೊಲ್ಕೊಳ್ಳೋದು ಅಂತ. ಇದು ಬ್ಯಾಕ್ ಪಾರ್ಟ್, ಇದು ಈ ಶೋಲ್ಡರಿಂದ ಈ ಜಾಯಿಂಟ್ವರೆಗೂ ಈ ಜಾಯಿಂಟ್ವರೆಗೂ ಇದು ಬ್ಯಾಕ್ ಪಾರ್ಟು. ಈ ಬ್ಯಾಕ್ ಪಾರ್ಟು ಆರಾಮ್ಸೆ ಸಿಗುತ್ತೆ, ವರ್ಕ್ ಮಾಡಿರ್ತಾರೆ, ಇದು ಸಿಗುತ್ತೆ. ಆಮೇಲೆ ಈ ಬ್ಲೌಸ್ ನೋಡಿ, ಇದು ಕಟ್ ವರ್ಕ್ ಇದೆ, ಕಟ್ ವರ್ಕ್ ವರ್ ಇರೋಂತಹ ಬ್ಲೌಸು ತುಂಬ ಚೆನ್ನಾಗಿದೆ ನೋಡಿ. ಇದು ನಾನೇ ಸ್ಟಿಚ್ ಮಾಡ್ಕೊಂಡಿರುವಂಥ ಬ್ಲೌಸು, ನಾನೇನು ಟೈಲರ್ ಅಲ್ಲ, ನಾನು ಯಾರ ಬಟ್ಟೆನೂ ಹೊಲಿಯಲ್ಲ, ನಾನು ಮಿಷಿನ್ ಇಟ್ಕೊಂಡಿದ್ದೀನಿ, ನನ್ನ ಬ್ಲೌಸ್ ನಾನು ಹೊಲ್ಕೋತೀನಿ. ಕಟ್ ವರ್ಕ್ ಇದೆ, ಮಾಡಿರ್ತಾರೆ, ಸಿಗುತ್ತೆ. ಒಂದು ಬ್ಲೌಸ್ ರೆಡಿ ಆಗಬೇಕು ಅಂದರೆ ಐದು ಪಾರ್ಟ್ ಬೇಕು. ಐದು ಪಾರ್ಟ್ ಬೇಕು ಅಂದರೆ ಸ್ಲೀವ್ ಎರಡು, ಬ್ಯಾಕ್ ಪಾರ್ಟ್ ಒಂದು, ಈ ಫ್ರಂಟ್ ಪಾರ್ಟ್ ಎರಡು. ನೋಡಿ, ನಾನಿನ್ನೂ ಈ ಈ ರಿಂಗ್ಸ್ ಹಾಕಿಲ್ಲ, ಉಕ್ಸ್ ಹಾಕೋ ರಿಂಗ್ಸ್ ಏನೂ ಹಾಕಿಲ್ಲ ಇನ್ನೂ, ಜಸ್ಟ್ ಸ್ಟಿಚ್ ಮಾಡ್ಕೊಂಡಿದ್ದೀನಿ, ಉಕ್ಸೂ ಹಾಕಿಲ್ಲ, ಖಾಲಿ ಇದೆ. ಇದನ್ನು ಹೇಗಪ್ಪ ಹೊಲಿಯೋದು ಅಂತಂದರೆ, ಇದು ನೋಡಿ, ಈ ಫ್ರಂಟು ರೈಟ್ ಸೈಡ್ ಏನಿದೆಯೋ ಇದು ಸಿಗುತ್ತೆ ನಾರ್ಮಲ್ಲಾಗಿ.
ಇದು ಬ್ಲೌಸಲ್ಲಿ ಆರಾಮ್ಸೆ ಸಿಗುತ್ತೆ. ಇದನ್ನು ಈಗ ತೊಗೊಂಡು ಇದು ಕಟ್ ಮಾಡಿಕೊಂಡು ನಾವು ಇದನ್ನು ಹೊಲಿದ್ರೆ ಲೆಫ್ಟ್ ಸೈಡಿಗೆ ಬಟ್ಟೆ ಇರಲ್ಲ, ಫ್ರಂಟ್ ಲೆಫ್ಟ್ ಸೈಡ್ಗೆ ಬಟ್ಟೆ ಇರಲ್ಲ. ಏನು ಮಾಡಬೇಕು? ಮತ್ತು ಲೆಫ್ಟ್ ಸೈಡ್ ಕ್ಲಾತ್ಗೆ ಏನು ಮಾಡಬೇಕು? ಆಗ ನಾವೇನು ಮಾಡಬೇಕು ಅಂದರೆ, ಇಲ್ಲಿ ಜಾಯಿನ್ ಇದೆಯಲ್ಲ, ಈ ಜಾಯಿನ್ನು ಮತ್ತು ಈ ಹಾರ್ಮೋಲು ಕವರ್ ಆಗಂಗೆ ಇಲ್ಲಿ ಮಧ್ಯದವರೆಗೂ ಬರೋಂಗೆ ಒಂದು ಪೀಸನ್ನು ನಾವು ಅಡ್ಜಸ್ಟ್ ಮಾಡ್ಕೋಬೇಕು. ಇರೋ ಬಟ್ಟೆಲೇ ಅಡ್ಜಸ್ಟ್ ಮಾಡಿಕೊಂಡ್ರೆ ಈ ಪೀಸ್ ತೊಗೊಂಡ್ರೆ ಇಲ್ಲಿ ಇಲ್ಲೊಂದು ಪೀಸನ್ನು ಜಾಯಿನ್ ಮಾಡಬೇಕಾಗತ್ತೆ ಮಧ್ಯಕ್ಕೆ. ನಿಮಗೆ ಕಾಣಿಸುತ್ತಾ? ಇಲ್ಲಿ ನೋಡಿ, ನಾನು ನಿಮ್ಗಳಿಗೆ ತೋರ್ಸೋಕ್ಕೆ ಅಂತಲೇ ನಾನು ಇದನ್ನು ಉಳಿಸಿದ್ದೀನಿ. ಇಲ್ಲಿ ಸ್ವಲ್ಪ ಜಾಯಿಂಟ್ ಉಳಿಸಿದ್ದೀನಿ ನೋಡಿ. ಇದು ಪೂರ್ತಿ ಅಡ್ಡ ಪೀಸ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ ನಾನು. ಪೀಸ್ ಕೊಟ್ಟು ಸ್ಟಿಚ್ ಮಾಡಿದ ಮೇಲೆ ಇಲ್ಲಿ ನಾಲ್ಕು ಟಕ್ ಬರುತ್ತೆ ನೋಡಿ. ಇಲ್ಲೊಂದು ಟಕ್ಕು, ಇಲ್ಲೊಂದು ಟಕ್ಕು, ಇಲ್ಲೊಂದು ಟಕ್ಕು, ಇಲ್ಲೊಂದು ಟಕ್ಕು ಬರುತ್ತೆ. ಆ ಟಕ್ಕುಗಳಲ್ಲಿ ನಾವೇನು ಜಾಯಿಂಟ್ ಮಾಡಿದ್ವೋ ಆ ಜಾಯಿಂಟನ್ನು ಆ ಟಕ್ಕೊಳಗೆ ಹೋಗಂಗೆ ನಾವು ಸ್ಟಿಚ್ ಮಾಡಬೇಕು. ಹಂಗೆ ಸ್ಟಿಚ್ ಮಾಡಿದ್ರೆ ಅದು ಕವರ್ ಆಗಿಬಿಡುತ್ತೆ. ಇದು ಪ್ಯಾಚ್ ಹಾಕಿ ಹೊಲ್ದಿದ್ದೀವಿ ಅನ್ನೋದು ಕಾಣಿಸೋದೇ ಇಲ್ಲ. ಬ್ಯೂಟಿಫುಲ್ಲಾಗಿ ಹೊಲ್ಕೋಬೋದು, ಹೊಲಿಸ್ಕೋಬೋದು. ಟೈಲರ್ಗಳು ಸಾಮಾನ್ಯವಾಗಿ ಹೊಲಿಯಲ್ಲ, ಯಾಕೆಂದರೆ ಅವರು ಇಷ್ಟೆಲ್ಲ ರಿಸ್ಕ್ ತೊಗೊಂಡು ಮಾಡೋಕ್ಕಾಗಲ್ಲ ಪಾಪ. ಅವ್ರು ಈ ಥರ ಮಾಡ್ಕೊಂಡು ಕೂತ್ಕೊಂಡ್ರೆ ಅವ್ರ ಕೆಲಸ ಸಾಗೋದಿಲ್ಲ. ಹಾಗಾಗಿ ಬೇಕಾದರೆ ನೀವು ಸ್ವಲ್ಪ ಎಕ್ಸ್ಟ್ರಾ ದುಡ್ಡು ಕೊಡ್ತೀವಿ ಅಂತಂದು ಕೇಳಿ ನೋಡಿ, ಯಾರಾದರೂ ಹೊಲ್ಕೊಟ್ರೆ ಹೊಲಿಸ್ಕೊಳ್ಳಿ, ಇಲ್ಲ ನೀವುಗಳೇ ಮಿಷಿನ್ ಇಟ್ಕೊಂಡಿದ್ರೆ ನೀವುಗಳೇ ಹೊಲ್ಕೊಳ್ಳಿ. ಇದು ನೋಡಿ, ಇದು ಏನಾದರೂ ಇದು ಜಾಯಿಂಟ್ ಹಚ್ಚಿ ಹೊಲ್ದಿದ್ದಾರೆ ಅಂತ ಕಾಣಿಸುತ್ತಾ? ಎಂತ ಇಲ್ಲ. ಇದು ಒಂದು ಪ್ರಾಬ್ಲಮ್ ಇದೆ, Meeshoದವರಿಂದ ತಗೊಳ್ಳೋವಂಥ ಬಟ್ಟೆ ಶಾರ್ಟೇಜ್ ಬರುತ್ತೆ. ಆದರೆ ಹೊಲ್ಕೊಳ್ಳೋ ಸಿಸ್ಟಮ್ ನಮಗೆ ಗೊತ್ತಿರಬೇಕು. ಇದೇ ರೀತಿ ಇನ್ನೊಂದು ಬ್ಲೌಸ್ ಹೊಲ್ದಿದ್ದೀನಿ, ಅದು ಇದೇ ಥರನೇ, ಇದು ಕಟ್ ವರ್ಕೇನೆ ನೋಡಿ. ಇದು ಕೂಡ ಹೀಗೆ ಕಟ್ ವರ್ಕ್ ಇದೆ. ನಾನೇ ಸ್ಟಿಚ್ ಮಾಡ್ಕೊಂಡಿರೋಂತಹ ಬ್ಲೌಸು ನೋಡಿ. ಮೇಯ್ನ್ ಪ್ರಾಬ್ಲಮ್ ಇರೋದೇ ಇದು ಶಾರ್ಟೇಜ್ ಬರುತ್ತೆ ಅನ್ನೋದು. ಟೈಲರ್ಗಳ ಹತ್ರ ತಗೊಂಡೋದ್ರೆ ಆಗೋದೇ ಇಲ್ಲ ಅಂತ ಬಿಲ್ಕುಲ್ ಹೇಳಿಬಿಡ್ತಾರೆ. ನಾನು ಕೂಡ ಫಸ್ಟು ಸ್ಟಿಚ್ ಮಾಡೋಕ್ಕೆ ಮುಂಚೆ ಬೇರೆಯವ್ರ ಹತ್ರ ಹೋಗಿ ಇದು ಕಟ್ ಮಾಡೋದು ಹೇಗೆ ಫ್ರಂಟ್ ಪಾರ್ಟನ್ನ ಅಂತ ಕೇಳಿ ತಿಳ್ಕೊಂಡು ಬಂದಿದ್ದೀನಿ. ಅವ್ರು ಬರೋದೇ ಇಲ್ಲ, ಎಕ್ಸ್ಪರ್ಟ್ ಟೈಲರ್ ಹತ್ರ ಹೋಗಿ ತಿಳ್ಕೊಂಬಂದಿದ್ದೀನಿ. ಯಾಕೆಂದ್ರೆ ನಾನು ಎಕ್ಸ್ಪರ್ಟ್ ಅಲ್ಲ, ಅದಕ್ಕೆ ಬರೋದೇ ಇಲ್ಲ, ಇದು Meesho ಕ್ಲಾತಲ್ಲಿ ಇದು ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರು. ನನ್ನ ಕ್ರಿಯೇಟಿವಿಟಿಗೆ ತಕ್ಕಂತೆ ನಾನು ನನ್ನ ತಲೆ ಉಪಯೋಗಿಸಿ ನಾನು ಮಾಡ್ಕೊಂಡಿರುವಂತಹದ್ದು. ಈ ರೈಟ್ ಪಾರ್ಟ್ ಏನು ಪ್ರಾಬ್ಲಮ್ ಇಲ್ಲ, ಬಂದ್ಬಿಡುತ್ತೆ ಇದು. ರೈಟ್ ಪಾರ್ಟು ಆರಾಮ್ಸೆ ಸಿಗುತ್ತೆ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಡೀಪ್ ಜಾಸ್ತಿ ಇದೆ ಅಂತ ನಾನೇನು ಮಾಡಿದ್ದೀನಿ, ಇಲ್ಲಿವರೆಗೂ ಇದನ್ನು ವರ್ಕ್ ಏನಿರುತ್ತೆ ಇದನ್ನು ತಗೊಂಬಿಟ್ಟು ಇಲ್ಲಿ ಮೇಲೆ ನಾನು ಕ್ಲಾತ್ ಹೆಚ್ಚಿಗೆ ಬಿಟ್ಕೊಂಡು ಸೆರಗಲ್ಲಿ ಕವರ್ ಆಗುತ್ತದು, ಹಂಗಾಗಿ ನಾನು ಮೇಲು ಕೊಲ್ಕೊಂಡಿದ್ದೀನಿ, ನನಗೆ ಡೀಪ್ ಜಾಸ್ತಿ ಆಗುತ್ತೆ ಅಂತ. ನೋಡಿ, ಇದನ್ನು ಅಷ್ಟೇ ಲೆಫ್ಟ್ ಸೈಡು ನಾನು ಜಾಯಿಂಟ್ ಕೊಟ್ಟು ಹೊಲ್ಕೊಂಡಿದ್ದೀನಿ. ನೋಡಿ, ನಿಮಗೆ ತೋರ್ಸೋಕ್ಕೆ ಅಂತಲೇ ನಾನು ಈ ಥರ ಬಿಟ್ಕೊಂಡಿದ್ದೀನಿ. ಈ ಟಕ್ಕುಗಳಲ್ಲಿ ಕವರ್ ಮಾಡಬೇಕು ಅಂತಲೂ ಏನೂ ಇಲ್ಲ, ಕವರ್ ಆಗದಿದ್ರೂ ಈ ಲೆಫ್ಟ್ ಸೈಡ್ ಏನು ಕಾಣಿಸೋದಿಲ್ಲ, ಹೊರಗೆ ಸೆರಗಲ್ಲಿ ಮುಚ್ಕೊಳ್ಳುತ್ತೆ. ಇಲ್ಲ ಕಾಣಿಸ್ದಂಗೆ ಹೊಲ್ಕೋಬೇಕಂತಂದರೆ ಈ ಟಕ್ಕಗಳಲ್ಲಿ ನಾವು ಮುಚ್ಕೋಬೋದು. ನೋಡಿ, ಇಲ್ಲಿ ಟಕ್ಕಿದೆ, ಇಲ್ಲಿ ಜಾಯಿಂಟ್ ಇದೆ. ಜಾಯಿಂಟ್ ಬಿಟ್ಟೆ ನಾನು ಸ್ಟಿಚ್ ಮಾಡಿದ್ದೀನಿ ನಿಮಗೆ ತೋರಿಸೋದಕ್ಕೆ ಅಂತ. ನೀವು ಜಾಯಿಂಟ್ ಹಾಕಿಸ್ಕೊಳಕ್ಕೆ ರೆಡಿ ಇದ್ದರೆ, ನಿಮ್ಮ ಟೈಲರ್ಗಳು ಹೊಲಿಯೋಕ್ಕೆ ರೆಡಿ ಇದ್ದರೆ ಈ ಥರ ಹೊಲಿಸ್ಕೋಬೋದು. ಆಮೇಲೆ ಇದರಲ್ಲಿ ಇನ್ನೂ ಒಂದು ಪ್ರಾಬ್ಲಮ್ ಆಗಿದೆ ನೋಡಿ, ಇಷ್ಟು ತೊಗೊಂಡ ಮೇಲೂ ಇಲ್ಲಿ ಫ್ರಂಟಲ್ಲಿ ಸ್ವಲ್ಪ ಶಾರ್ಟೇಜ್ ಬಂತು, ಅದಕ್ಕೆ ಒಂದು ಪುಟ್ಟ ಪೀಸ್ ಕಟ್ಟಿದ್ದೀನಿ ನೋಡಿ, ಜಾಯಿಂಟ್ ಮಾಡಿದ್ದೀನಿ ಇಲ್ಲಿ. ಹೀಗೆ ನಮ್ಮ ಸೆರಗು ಕವರ್ ಆಗೋ ಕಡೆ ನಾವು ಪ್ಯಾಚ್ ಮಾಡಿಸ್ಕೊಂಡು ಇದನ್ನು ಸ್ಟಿಚ್ ಮಾಡ್ಕೋಬೋದು, ಮಾಡಿಸ್ಕೋಬೋದು. ನೋಡಿ, ಇಲ್ಲಿ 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 ಕೆಳಗೆ ಇನ್ನೊಂದು ಹತ್ರ ಮತ್ತೆ ಶಾರ್ಟೇಜ್ ಬಂತು ಈ ಪೀಸಲ್ಲಿ. ನನಗೆ ಈ ಬ್ಲೌಸ್ ಪೀಸಲ್ಲಿ ಮತ್ತೆ ಶಾರ್ಟೇಜ್ ಬಂದಿದ್ದರಿಂದ ನಾನು ಇಲ್ಲಿ ಕೆಳಗಡೆ ಒಂದು ಪೀಸ್ ಕೊಟ್ಟಿದ್ದೀನಿ, ಇಲ್ಲಿ ಮಧ್ಯದಲ್ಲಿ ಟಕ್ ಹಿಡ್ದಿದ್ದೀನಿ, ಮತ್ತು ಇಲ್ಲಿ ಮೇಲೆ ಜಾಯಿಂಟ್ ಮಾಡಿದ್ದೀನಿ. ಇಲ್ಲಿ ಈ ಲೆಫ್ಟ್ ಸೈಡಲ್ಲಿ ಮೂರು ಪೀಸು, ನಾಲ್ಕು ಪೀಸ್ ಅಟ್ಯಾಚ್ ಮಾಡಿದ್ದೀನಿ. ಮೇಲ್ಗಡೆದೊಂದು, ಈ ಮಧ್ಯದ್ದೊಂದು, ಈ ಕೆಳಗಡೆದೊಂದು, ಈ ಫ್ರಂಟ್ ಸೈಡ್ ಒಂದು. ಈ ಥರ ಸೆರಗು ಕವರ್ ಆಗುವಂಥ ಪ್ಲೇಸಲ್ಲಿ ಇದನ್ನು ಜಾಯಿಂಟ್ ಹಚ್ಕೊಂಡು ಪೀಸ್ಗಳನ್ನ ಜೋಡಿಸ್ಕೊಂಡು ಸ್ಟಿಚ್ ಮಾಡಿಸ್ಕೊಂಡ್ರೆ ಸುಂದರವಾಗಿರೋ ಬ್ಲೌಸು ರೆಡಿ ಆಗುತ್ತೆ. ಆದರೆ ಹೊರಗಡೆ ನಾವು ಇದನ್ನು ಆರಿ ವರ್ಕ್ ಮಾಡಿಸಿ ಬ್ಲೌಸ್ ಹೊಲಿಸ್ಕೋತೀವಿ ಅಂದರೆ ಈಸಿ ಇಲ್ಲ, ಸುಮಾರು ದುಡ್ಡು. ನಾನು ಇದನ್ನು ಫಸ್ಟ್ ಇದನ್ನೆಲ್ಲ ಅನುಭವಿಸಿದ್ದೀನಿ. ಒಂದೊಂದು ಬ್ಲೌಸಿಗೆ ಏಳು ಎಂಟು ಸಾವಿರ ಹತ್ತು ಸಾವಿರ ದುಡ್ಡು ಹಾಕಿದ್ದೀನಿ. ತುಂಬ ಕಡಿಮೆಗೆ ಬ್ಲೌಸ್ ಪೀಸ್ ಸಿಗುತ್ತೆ, ಇಷ್ಟು ವರ್ಕ್ ಇರೋಂಥ ಬ್ಲೌಸ್ ಪೀಸ್ ಸಿಗುತ್ತೆ. ಯಾರಿಗಾದರೂ ಈ ಥರ ಬ್ಲೌಸ್ ಪೀಸ್ ತೊಗೊಂಡು ಇದನ್ನು ಹೊಲಿಸೋ ಐಡಿಯಾ ನಮಗೆ ಗೊತ್ತಿದ್ದರೆ ನಾವೀಗ ಹೊಲಿಸ್ಕೋಬೋದು. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಸ್ಲೀವಲ್ಲಿ ಈ ವರ್ಕು ಎಷ್ಟಿದೆಯೋ ಅಷ್ಟಕ್ಕೆ ಕಟಿಂಗ್ ಬಂದುಬಿಡ್ತು, ಶಾರ್ಟೇಜ್ ಬಂತು. ಅದಕ್ಕೆ ನಾನೇನು ಮಾಡಿದೆ, ಇದನ್ನು ರೈಟ್ ಸೈಡಿಗೆ ತೊಗೊಂಡೆ ಚೆನ್ನಾಗಿರೋದನ್ನ, ಲೆಫ್ಟ್ ಸೈಡಿಗೆ ಒಂಚೂರು ಕಟ್, ಇಲ್ಲ ಅಂತಂದರೆ ಈ ವರ್ಕನ್ನೇ ಈ ಕಚ್ಚಾದಲ್ಲಿ ಹೋಗಿಬಿಡುತ್ತೆ. ಕಚ್ಚಾದಲ್ಲಿ ಕೊಡಬಾರ್ದು, ಅದನ್ನು ಹೊರಗೆ ತೊಗೋಬೇಕಂದ್ರೆ ಏನು ಮಾಡಬೇಕಿತ್ತು, ಪೀಸ್ ಹಚ್ಚಬೇಕಿತ್ತು. ಇಲ್ಲೊಂದು ಪೀಸ್ ಕೊಟ್ಟಿದ್ದೀನಿ ಸ್ಲೀವ್ಗೆ. ಹಿಂಗೆ ಪೀಸ್ ಕೊಟ್ಟು ಎಲ್ಲೆಲ್ಲಿ ನಮ್ಮ ಸ್ಯಾರಿ ಕವರ್ ಆಗುತ್ತೋ ಅಂಥ ಕಡೆ ನಾವು ಪೀಸ್ ಕೊಟ್ಕೊಂಡು ಇದನ್ನು ಹೊಲ್ಕೋಬೋದು. ತುಂಬ ಬ್ಯೂಟಿಫುಲ್ ಆಗಿರೋವಂಥದ್ದು ಇದು. ನೋಡಿ, ನಾನು ಇನ್ನೂ ಇದು ಹುಕ್ಸ್ ಹಾಕೋದು ರಿಂಗ್ ಏನೂ ಹಾಕಿಲ್ಲ, ಖಾಲಿ ಇದೆ. ಮತ್ತು ಇದಕ್ಕೂ ಹುಕ್ಸೂ ಹಾಕಿಲ್ಲ, ಜಸ್ಟ್ ನಾನು ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಮನೆಗೆಲ್ಲ ಕೆಲಸ ಮುಗಿಸ್ಕೊಂಡು ಈ ಸ್ಟಿಚ್ ಮಾಡೋದೆಲ್ಲ ಬೇಗ ಬೇಗ ಆಗಲ್ಲ, ಯಾವಾಗಲೂ ಆಗುತ್ತೆ. ಹದಿನೈದು ದಿನಕ್ಕೋ ತಿಂಗಳಿಗೋ ಒಂದು ಬ್ಲೌಸ್ ರೆಡಿ ಆಗುತ್ತೆ. ನನ್ನ ಬ್ಲೌಸ್ ನಾನು ಮಾಡ್ಕೋತೀನಿ. ಆಮೇಲೆ ಇಲ್ಲಿ ನೋಡಿ, ಪೈಪಿಂಗ್ ಕೊಟ್ಕೊಂಡಿದ್ದೀನಿ. ವೈಟ್, ಇದು ಬ್ಲೂ ಆಗಿರೋದ್ರಿಂದ ವೈಟ್ ಪೈಪಿಂಗ್ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಪೈಪಿಂಗ್ ಕೊಟ್ಟಿದ್ದೀನಿ. ನೋಡಿ, ನಿಮ್ಮ ಟೈಲರ್ಗೆ ಹೇಳಿ ಮಾಡಿಸ್ಕೋತಿರೋ, ಟೈಲರು ಇಷ್ಟೆಲ್ಲ ರಿಸ್ಕ್ ತೊಗೊಂಡು ಮಾಡೋಕ್ಕಾಗಲ್ಲ. ನೀವು ಎಕ್ಸ್ಟ್ರಾ ಏನಾದರೂ ದುಡ್ಡು ಕೊಡೋದಾದರೆ ಮಾಡಿಕೊಡ್ಬೋದೇನೋ ಕೇಳಿ ನೋಡಿ. ನೀವು ಯಾರ್ಯಾರ ಹತ್ರ ಮಿಷಿನ್ ಇದೆಯೋ ಈ ಥರ ನಿಮ್ಮ ಸೆರಗಲ್ಲಿ ಕವರ್ ಆಗೋ ಥರ ಪ್ಯಾಚ್ ಕೊಟ್ಕೊಂಡು ಇದೇ ಬಟ್ಟೆಲೇ ಇಷ್ಟು ಸುಂದರವಾಗಿರೋ ಬ್ಲೌಸನ್ನು ಸ್ಟಿಚ್ ಮಾಡ್ಕೋಬೋದು. ನೋಡಿ, ಇದಕ್ಕೆ ಲಟ್ಕನ್ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಇನ್ನೂ ಅಟ್ಯಾಚ್ ಮಾಡಿಲ್ಲ. ಒಂದಿದು ರೆಡಿಮೇಡ್ ಥ್ರೆಡ್, ಇದು ರೆಡಿಮೇಡ್ ಥ್ರೆಡ್ ತಗೊಂಬಂದು ಇದಕ್ಕೆ ಈ ಥರ ಲಟ್ಕನ್ ಹೊಲ್ಕೊಂಡಿದ್ದೀನಿ. ನನಗೆ ಬೇರೆ ಯಾವ ಡಿಸೈನು ಇಷ್ಟ ಆಗಲ್ಲ, ಇದು ಇದು ಈ ಕೋನೆ ನನಗಿಷ್ಟ, ಇದನ್ನು ಮಾಡಿಟ್ಕೊಂಡಿದ್ದೀನಿ. ಮತ್ತು ಇದೇ ಕ್ಲಾತಲ್ಲಿ ಇದು ಎಲ್ಲ ಪೀಸ್ ಪೀಸೇ ಹಚ್ಕೊಂಡಿದ್ದೀನಿ ಇಷ್ಟಿಷ್ಟಕ್ಕೇ. ಇದು ಕ್ಲಾತ್ ಕಡಿಮೆ ಬರುತ್ತೆ, ಆದರೆ ಅದನ್ನು ನಾವು ಎಷ್ಟು ಸುಂದರವಾಗಿ ಹೊಲ್ಕೊಳ್ಳೋಕೆ ಸಾಧ್ಯನೋ ಅಷ್ಟು ಪೀಸಲ್ಲೇ ಸುಂದರವಾಗಿ ಹೊಲ್ಕೋಬೋದು ಹೊಲ್ಕೋಬೋದು ಅಥವಾ ಹೊಲಿಸ್ಕೋಬೋದು. ನೋಡಿ, ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ನಾನೇ ಸ್ಟಿಚ್ ಮಾಡಿರೋಂತಹ ಬ್ಲೌಸ್ಗಳು ತುಂಬ ಚೆನ್ನಾಗಿದೆ. ಇನ್ನೂ ಇದು ಉಕ್ಸ್ದೆಲ್ಲ ಬಕಲ್ಗಳು ಹಾಕಿಲ್ಲ, ಉಕ್ಸ್ ಹಾಕಿಲ್ಲ. ಆ ರಿಂಗು ಉಕ್ಸು ಹಾಕಬೇಕು, ಈ ಟ್ಯಾಗ್ ಆ್ಯಡ್ ಮಾಡಬೇಕು. ಬಟ್ ಇದಕ್ಕಿನ್ನೂ ಟ್ಯಾಗ್ ಹೊಲ್ದಿಲ್ಲ, ಹೊಲಿಬೇಕು. ತುಂಬ ಚೆನ್ನಾಗಿದೆ. ಇದಕ್ಕೆ ಪೈಪಿಂಗ್ ಕೊಟ್ಟಿದ್ದೀನಿ, ಇದಕ್ಕೆ ಕೊಟ್ಟಿಲ್ಲ. ಹಾಗೊಂದು ಈಗೊಂದು ಇರಲಿ ಅಂತ ಹಾಗೆ ಹೊಲ್ಕೊಂಡಿದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.